ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಚೀನಾ ಬೆಂಬಲಿತ ಮಾಧ್ಯಮ ಭಾರತದ ಎಂಟು ಸಾವಿರ ಕಿಲೋಮೀಟರ್ I C B M ಮುನ್ನಡೆ ಸಾಧನೆಗೆ ಸನ್ನದ್ಧವಾಗಿದೆ ಎಂದು ಆರೋಪಿಸಿದೆ. ಅಗ್ನಿ ಫೈವ್ ಅಪ್ಗ್ರೇಡ್ ಚೀನಾದ ತೀವ್ರ ಗಮನ ಸೆಳೆಯುತ್ತಿದೆ. ದಕ್ಷಿಣ ಏಷ್ಯಾದ ಅಣು ಸಮೀಕರಣವನ್ನು ಬದಲಾಯಿಸಬಹುದಾದ ವರದಿಯೊಂದರಲ್ಲಿ ಹಾಂಗ್‌ಕಾಂಗ್ ಆಧಾರಿತ ಏಷ್ಯಾ ಟೈಮ್ಸ್ ಪತ್ರಿಕೆ ಚೀನಾದ ಸೈನಿಕ ಮೂಲಗಳನ್ನು ಉಲ್ಲೇಖಿಸಿ, ಭಾರತವು ಎಂಟು ಸಾವಿರ ಕಿಲೋಮೀಟರ್ ದೂರದ ಗುರಿಯನ್ನು ಹೊಡೆಯಬಲ್ಲ ಅಂತರ್ಖಂಡೀಯ ಬ್ಯಾಲಿಸ್ಟಿಕ್ ಕ್ಷಿಪಣಿ I C B M ಯೋಜನೆಗೆ ಮುಂದಾಗಿದೆ ಎಂದು ತಿಳಿಸಿದೆ. ಇದು ಈಗಿನ ಅಗ್ನಿ ಐದು ಮಧ್ಯ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಸುಧಾರಿತ ರೂಪವಾಗಿರಬಹುದೆಂಬುದು ವರದಿ ಹೇಳುತ್ತದೆ. ಇಂತಹ ಯೋಜನೆಯು ಯಶಸ್ವಿಯಾದರೆ ಅಗ್ನಿ ಆರು ಅಥವಾ ಸುಧಾರಿತ ಅಗ್ನಿ ಐದರ ಮೂಲಕ ಭಾರತವು ಚೀನಾದ ಸಂಪೂರ್ಣ ಭೂಪ್ರದೇಶವಷ್ಟೇ ಅಲ್ಲದೆ ಪೂರ್ವ ಏಷ್ಯಾ ಹಾಗೂ ಅದರಾಚೆಗಿನ ತನ್ನ ಅಣು ತಲುಪುವಿಕೆಯನ್ನು ವಿಸ್ತರಿಸಬಹುದು. ತೂಕ ಕಡಿಮೆ ಮಾಡಿದ ವಾರ್ಹೆಡ್ ಸಂರಚನೆಯೊಂದಿಗೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿಗೂ ತಲುಪಬಹುದು ಎಂಬ ಅಂದಾಜು ವರದಿಯಲ್ಲಿ ಇದೆ. ಏಷ್ಯಾ ಟೈಮ್ಸ್ ವರದಿ ಪ್ರಕಾರ, ಇದು ಚೀನಾದ D F forty one hypersonic I C B M ಹಾಗೂ ಜಲಾಂತರ್ಗಾಮಿ ಆಧಾರಿತ ಅಣುಶಕ್ತಿಯ ವಿರುದ್ಧ ಭಾರತದ ನೇರ ಪ್ರತಿಕ್ರಿಯೆಯಂತೆ ಕಾಣುತ್ತದೆ. ಮೂಲಗಳ ಪ್ರಕಾರ, ಹೊಸ ಕ್ಷಿಪಣಿಯು ಕನಿಷ್ಠ ಎಂಟು ಸಾವಿರ ಕಿಲೋಮೀಟರ್ ದೂರ ಹೊಡೆಯಬಲ್ಲ ಸಾಮರ್ಥ್ಯ ಹೊಂದಿರಲಿದೆ. ಇದು ಅಧಿಕೃತವಾಗಿ ಘೋಷಿಸಿದ ಅಗ್ನಿ ಐದರ ಐದು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿಯನ್ನು ಮೀರಿಸುತ್ತದೆ. ತೂಕ ಕಡಿಮೆ ಮಾಡಿದ M I R V ತಂತ್ರಜ್ಞಾನ ಬಳಸಿದರೆ ಹನ್ನೆರಡು ಸಾವಿರ ಕಿಲೋಮೀಟರ್ವರೆಗೆ ಹೊಡೆಯಬಹುದು. ಅಂದರೆ ಅಮೆರಿಕಾದ ಪೆಸಿಫಿಕ್ ನೆಲೆಗಳು ಹಾಗೂ ಯುರೋಪಿನ ಮಿತ್ರರಾಷ್ಟ್ರಗಳವರೆಗೂ ಗುರಿ ತಲುಪುವ ಸಾಮರ್ಥ್ಯವು ದೊರೆಯುತ್ತದೆ. ಚೀನಾದ ಈ ಆರೋಪ ಹೊಸದಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಅಗ್ನಿ ಐದು ಮೊದಲ ಬಾರಿಗೆ ಪರೀಕ್ಷಿಸಲ್ಪಟ್ಟಾಗಲೇ ಚೀನಾದ ತಜ್ಞರು ಭಾರತ ತನ್ನ ನಿಜವಾದ ಸಾಮರ್ಥ್ಯವನ್ನು ಕಡಿಮೆ ತೋರಿಸುತ್ತಿದೆ ಎಂದು ಆರೋಪಿಸಿದ್ದರು. ಪಿ ಎಲ್ ಎ ಅಕಾಡೆಮಿಯ ಸಂಶೋಧಕ ಡು ವೆನ್ಲಾಂಗ್ ಅವರು ಅಗ್ನಿ ಐದು ಎಂಟು ಸಾವಿರ ಕಿಲೋಮೀಟರ್ನಿಂದ ಹನ್ನೆರಡು ಸಾವಿರ ಕಿಲೋಮೀಟರ್ವರೆಗೆ ತಲುಪಬಹುದು ಎಂದು ಹೇಳಿದ್ದರು. ಅದೇ ವರ್ಷ ಗ್ಲೋಬಲ್ ಟೈಮ್ಸ್ ಸೇರಿದಂತೆ ಚೀನಾ ಮಾಧ್ಯಮಗಳು ಭಾರತದ ಅಂತಾರಾಷ್ಟ್ರೀಯ ಒತ್ತಡದಿಂದಾಗಿ ತನ್ನ ನಿಜವಾದ ಶ್ರೇಣಿಯನ್ನು ಅಡಗಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿತ್ತು. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ ಒಡಿಶಾದಿಂದ ನಡೆದ ಅಗ್ನಿ ಐದರ ರಾತ್ರಿಯ ಪರೀಕ್ಷೆಯಲ್ಲಿ M I R V ತಂತ್ರಜ್ಞಾನ ಯಶಸ್ವಿಯಾಗಿ ಪ್ರದರ್ಶನಗೊಂಡಿದೆ. ಇದರಿಂದ ಚೀನಾದಲ್ಲಿ ಭಾರತವು ಹೆಚ್ಚು ದೂರದ ಶ್ರೇಣಿಯ ಪರೀಕ್ಷೆ ನಡೆಸುತ್ತಿದೆ ಎಂಬ ಅನುಮಾನ ಮತ್ತಷ್ಟು ಹೆಚ್ಚಾಗಿದೆ. ಅಗ್ನಿ ಐದು ಈಗಾಗಲೇ ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್ವರೆಗಿನ ಸಾಮರ್ಥ್ಯ ಹೊಂದಿರುವ ಒಂದು ಕ್ವಾಸಿ I C B M ಆಗಿದೆ. ಮೂರು ಹಂತಗಳ ಘನ ಇಂಧನ ವ್ಯವಸ್ಥೆ, ರಿಂಗ್ ಲೇಸರ್ ಗೈರೋ ನ್ಯಾವಿಗೇಷನ್ ಹಾಗೂ ತೂಕ ಕಡಿಮೆ ಮಾಡಿದ ಕಾಂಪೋಸಿಟ್ ವಸ್ತುಗಳ ಬಳಕೆ ಇದನ್ನು ಇನ್ನಷ್ಟು ಶಕ್ತಿಶಾಲಿಯಾಗಿಸಿದೆ. ಸಾವಿರದ ಐನೂರು ಕೆಜಿ ತೂಕದ ವಾರ್ಹೆಡ್ ಹೊತ್ತು ಎಂಟು ಸಾವಿರ ಕಿಲೋಮೀಟರ್ ದೂರದ ಗುರಿಯನ್ನು ಹೊಡೆಯಬಹುದೆಂದು ಅಂದಾಜಿಸಲಾಗಿದೆ. ಭಾರತದ ತ್ರಿವಿಧ ಅಣು ಸಾಮರ್ಥ್ಯದ ಭಾಗವಾಗಿ ನ್ಯೂಕ್ಲಿಯರ್ ಟ್ರಯಾಡ್, ವಾಯು, ಜಲಾಂತರ್ಗಾಮಿ ಹಾಗೂ ಭೂ ಆಧಾರಿತ ದಾಳಿ ವ್ಯವಸ್ಥೆಯಲ್ಲಿ ಈ ತಂತ್ರಜ್ಞಾನ ದೊಡ್ಡ ಮುನ್ನಡೆ ಸಾಧಿಸಿದೆ. ಇದರ ಪೂರ್ಣ ಸಾಮರ್ಥ್ಯದ ಎಂಟು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಚೀನಾದ ಹೃದಯ ಭೂಮಿಯನ್ನು ಹೊಡೆಯಬಹುದು. ಕಡಿಮೆ MIRV ಸಂರಚನೆಗಳ ಮೂಲಕ ಟೋಕಿಯೋವರೆಗೂ ತಲುಪಬಹುದೆಂದು ರಕ್ಷಣಾ ತಜ್ಞರು ಹೇಳಿದ್ದಾರೆ. ಭಾರತ ಮಿನಿಮಮ್ ಕ್ರೆಡಿಬಲ್ ಡಿಟರೆನ್ಸ್ ನೀತಿಯಡಿ ಮಾತ್ರ ಈ ಕ್ಷಿಪಣಿ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುತ್ತಿದೆ ಎಂದು ಹೇಳುತ್ತಾ ಬಂದಿದ್ದು, ಯಾವುದೇ ರಾಷ್ಟ್ರವನ್ನು ಗುರಿಯಾಗಿಸಿಲ್ಲವೆಂದು ಸ್ಪಷ್ಟಪಡಿಸಿದೆ. ಆದರೆ ಚೀನಾ ಬೆಂಬಲಿತ ಮಾಧ್ಯಮಗಳು ಈ ರೀತಿಯ ವರದಿಗಳು ಭಾರತ ಚೀನಾ ಸಂಬಂಧದಲ್ಲಿ ಶಂಕೆ ಹಾಗೂ ಅಣುಸ್ಪರ್ಧೆಯ ಆತಂಕವನ್ನು ಹೆಚ್ಚಿಸುತ್ತವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಹೇಳಿದಂತೆ ಇದು ಡಿಫೆನ್ಸಿವ್ ಮಾಡರ್ನೈಸೇಷನ್, ಅಂದರೆ ರಕ್ಷಣಾತ್ಮಕ ಸುಧಾರಣೆ ಮಾತ್ರ. ಆದರೆ ಮಾಹಿತಿಯ ಅಸ್ಪಷ್ಟತೆ ಹಾಗೂ ಚೀನಾದ ಅತಿಯಾದ ಪ್ರತಿಕ್ರಿಯೆಗಳು ಗಡಿ ಪ್ರದೇಶದಲ್ಲಿ ತಪ್ಪು ಲೆಕ್ಕಾಚಾರಗಳಿಗೆ ಕಾರಣವಾಗಬಹುದು ಎಂಬ ಎಚ್ಚರಿಕೆ ತಜ್ಞರಿಂದ ಬರುತ್ತಿದೆ. ಇದು ಭಾರತದ ಅಗ್ನಿ ಐದರ I C B M transformation ಕುರಿತು ಚೀನಾದ ಆರೋಪ ಮತ್ತು ಏಷ್ಯಾ ಟೈಮ್ಸ್ ವರದಿಯ ಸಂಪೂರ್ಣ ವಿವರವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.